ಓಕೆನಾ ಬ್ರೋ? ಕವರ್ ಆಗ್ತಿರ್ತಾರೆ ಮೂರು ಜನ.
ಹ್ಮ್.
Hi, welcome back our YouTube channel. ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಬಂದ್ಬಿಟ್ಟು Travel With Thar RoXX. So ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಷಯ ಏನಂದರೆ, ನಮ್ಮದು 1K reach ಆಗಿದೆ. So thank you so much ಇಷ್ಟು ಏನು ಹೇಳ್ತಾರೆ ಪ್ರೋತ್ಸಾಹ ಕೊಡ್ತಿರೋದಕ್ಕೆ. ನಾವು ಬಿಗಿನರ್ಸ್ ಆಗಿರೋದ್ರಿಂದ ಕಷ್ಟ ಆಗುತ್ತೆ. ನನಗೂ ಆ್ಯಕ್ಚುಲಾಗಿ ಕ್ಯಾಮ್ರಾ ಎಲ್ಲ ಫೇಸ್ ಮಾಡಿ ನನಗೂ ಅಷ್ಟೊಂದು ಅಭ್ಯಾಸ ಇಲ್ಲ. ಬಟ್ ಫಸ್ಟ್ ಟೈಮ್ ಏನೋ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಬೇಕು, ಸಪೋರ್ಟ್ ಮಾಡಿ. ನಾವು ಹೇಗೆ 1K reach ಮಾಡಿದ್ವಿ, ನೆಕ್ಸ್ಟ್ ಅದರಿಂದ ಏನೇನು ಬೆನಿಫಿಟ್ಸು ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಂಡು ಕೊಡ್ತೀವಿ.
ಹ್ಮ್.
ಯಾಕಂದರೆ ಪ್ರತಿಯೊಬ್ಬರು ವಿಡಿಯೋಸಲ್ಲೂ ಕೂಡ ಹೇಳಿರ್ತಾರೆ ಅಲ್ವಾ. ಸೊ ಅದಕ್ಕಿಂತ ಮುಂಚೆ ನನ್ನ ಸಿಸ್ಟರ್ನ ಪರಿಚಯ ಮಾಡ್ಕೊಂಡು ಕೊಡ್ತೀನಿ. ತುಂಬ ವಿಡಿಯೋಸಲ್ಲಿ ನೋಡಿರ್ತೀರ, ನಾವು ವಿಡಿಯೋಸು ನಾನು ಶಾರ್ಟ್ಸ್ ಎಲ್ಲ ಹಾಕ್ತಿರೋದ್ರಲ್ಲಿ ನೋಡಿರ್ತೀರ ನನ್ನ ಸಿಸ್ಟರ್ಸ್ನ. ಸೊ ಖುಷಿ ಅಂತ.
ಹಾಯ್.
ಸೊ ಹೇಳು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ.
ಮುಂದೆ ಮಾಡ್ಸೋಣ.
Okay fine. So ನಾವು 1K reach ಆಗಿದ್ದು ಬಂದ್ಬಿಟ್ಟು ನಾವು ಹಾಕಿರೋದು ಮೂರೇ ವಿಡಿಯೋಸ್ ಹೇಳಬೇಕಂದ್ರೆ ಅದರಲ್ಲಿ 1K reach ಮಾಡೋದು ಅಷ್ಟು ಈಸಿ ಅಲ್ಲ.
ವ್ಯೂಸ್ ಆಗಿ.
ಹೇಳಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲೇ ಈಗೋಸ್ ಜಾಸ್ತಿ ಅನ್ಸುತ್ತೆ, ಈಗೋಸ್ಟಿಕ್ ಜನ ಜಾಸ್ತಿ.
ಹ್ಮ್.
ಅಂದರೆ ನಾನು ಯಾಕೆ ಮಾಡಬೇಕು, ಅವರೇ ನನ್ನ ಫಾಲೋ ಮಾಡಲ್ಲ, ಮತ್ತು ಅವ್ರು ಚೆನ್ನಾಗಿ ವಿಡಿಯೋಸ್ ಹಾಕಲಿಲ್ಲ ಅಂದರೆ ನಾನು ಯಾಕೆ ಲೈಕ್ ಕೊಡಬೇಕು?
ಹ್ಮ್.
ಸೊ ಈ ಥರ. ಬಟ್ ಯೂಟ್ಯೂಬರ್ಸ್ ನಿಜವಾಗ್ಲೂ ಸಪೋರ್ಟ್ ಮಾಡ್ತಾರಮ್ಮ, ಅದೊಂದಕ್ಕೆ ನಿಜವಾಗ್ಲೂ ಖುಷಿ ಪಡ್ತೀನಿ. ಸೊ ಹೇಗೆ 1 ಮಂತಲ್ಲಿ ನಾವು 1K ವ್ಯೂಸ್ನ ತೊಗೊಂಡ್ವಿ, ಅದು 3 ವಿಡಿಯೋಸಲ್ಲಿ ಅಂತ ಖಂಡಿತವಾಗ್ಲೂ ತಿಳಿಸ್ಕೊಂಡು ಕೊಡ್ತೀವಿ.
ವೀಡಿಯೋಸಲ್ಲಿ.
ಬಟ್ ಇಲ್ಲಿ ಒಂದು ಮೇನ್ ಸ್ಟೆಪ್ ಬಂದ್ಬಿಟ್ಟು, ಒಳ್ಳೆ ಕಂಟೆಂಟ್ ಇರೋ ವಿಡಿಯೋ ಹಾಕಿದ್ರೂ ನಮಗೆ ವ್ಯೂಸ್ ತೊಗೊಳಲ್ಲ, ಲೈಕ್ ಕೊಡಲ್ಲ.
ಹೌದು.
ಸೊ ಅದು ಕೂಡ ಕಷ್ಟ ಆಗತ್ತೆ, ಓಕೆನಾ.
ಹ್ಮ್.
ಬಟ್ ಆದರೆ ನಾವು ಯಾವ ಥರ ಮಾಡ್ತಿದ್ವಿ ಅಂದರೆ ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತಾಯಿದ್ವಿ. ಅದು 30 ಸೆಕೆಂಡ್ಸು ಇರುತ್ತಲ್ವ ವಿಡಿಯೋಸು, ಅದಕ್ಕೆ ರಿಲೇಟೆಡ್ ಆಗಿರ್ಬೋದು, ಅಥವಾ ನೀವು ಬೇರೆ ಪರ್ಟಿಕ್ಯುಲರ್ಸ್ ಆಗಿ ಯಾವುದಾದ್ರೂ songs, dialogues, whatever it is, ನೀವು ಯಾವುದನ್ನು ಮಾಡ್ತಿರ್ತೀರ ಅದನ್ನ ರಿಲೇಟೆಡ್ ಆಗಿ ನಾನು ಮೇಯ್ನಾಗಿ ಏನು ವಿಡಿಯೋಸ್ ಮಾಡ್ತಾಯಿದ್ದೆ, ಸೊ ಅದಕ್ಕೆ ಲಿಂಕ್ ಮಾಡ್ತಾಯಿದ್ದೆ.
ಲಿಂಕ್ ಮಾಡ್ತಾ ಇದ್ವಿ. ಹ್ಮ್. ಲಿಂಕ್ ಮಾಡ್ತಾ ಇದ್ವಿ.
ಸೊ ಲಿಂಕ್ ಮಾಡೋದ್ರಿಂದ ನನಗೆ ವ್ಯೂಸ್ ತೊಗೊಳ್ತಾ ಇತ್ತು. ಸೊ ಸಬ್ಸ್ಕ್ರೈಬರ್ ಕೂಡ ಆಗ್ತಾಯಿದ್ರು, ಜಾಯ್ನ್ ಆಗ್ತಾಯಿದ್ರು.
ಆಗ್ತಾ ಇತ್ತು.
ಬಟ್ ನಿಜವಾಗ್ಲೂ ಖುಷಿ ಆಯಿತು. ನಾನು ಪ್ರತಿ ಸಲ ಖುಷಿ ಖುಷಿ ಅಂತ ತುಂಬ ವಿಡಿಯೋಸಲ್ಲಿ ಹೇಳ್ತಾನೆ ಇರ್ತೀನಿ. ನನಗೆ ಅಷ್ಟೊಂದು ವಿಡಿಯೋಸಲ್ಲಿ ಮಾತಾಡೋಕ್ಕೆ ಬರಲ್ಲ, ನನಗೆ ಕ್ಯಾಮ್ರಾ ಫೇಸ್ ಕೂಡ ನಿಜವಾಗ್ಲೂ ಕಷ್ಟ ಆಗುತ್ತೆ.
ಓ
ಅದಕ್ಕೆ ಎಷ್ಟೋ ಸಲ ನಾನು ವಾಯ್ಸ್ ಓವರ್ ಕೊಡ್ತೀನಿ, ಯಾಕಂದರೆ ನನಗೆ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕಿದ್ರೆ ಇಷ್ಟನೂ ಆಗಲ್ಲ, ಅದನ್ನು ರಿಸೀವ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಬಟ್ ನಾವು ಈ ಪ್ಲಾಟ್ಫಾರ್ಮ್ಗೆ ಬಂದ್ವಿ, ಸೋಷಲ್ ಮೀಡಿಯಾದಲ್ಲಿ ಯೂಶ್ವಲಿ ಇದ್ದೀವಿ ಅಂದಮೇಲೆ ಎಲ್ಲದಕ್ಕೂ ರೆಡಿ ಆಗಬೇಕು ಗುರು.
ಎಸ್.
ಏನೇ ಆದ್ರೂ ಬ್ಯಾಡ್ ಕಮೆಂಟ್ಸ್ ಹಾಕಿದಾಗ ತುಂಬ ಬೇಜಾರಾಗುತ್ತೆ. ಸೊ ನೋಡಿ ಮಾಡಿ ದಯವಿಟ್ಟು ಕಮೆಂಟ್ ಹಾಕಿ, ಯಾಕಂದರೆ ನೀವು ಕಮೆಂಟ್ ಒಂದು ನೆಗೆಟಿವ್ ಕಮೆಂಟ್ ಹಾಕಿದ್ರಿ ಅಂದರೆ ತುಂಬ ಕಷ್ಟ ಆಗುತ್ತೆ.
ಹ್ಞೂ.
ಯಾವುದು ಬೇಡ, ಬ್ಯಾಕೌಟ್ ಆಗಬೇಕಪ್ಪ, ಇದು ಏನಕ್ಕೆ ಬೇಕು ನಮಗೆ. ಎಲ್ಲರೂ ಅರ್ನಿಂಗ್ ಪಾಯಿಂಟ್ಗೋಸ್ಕರನೇ ವಿಡಿಯೋಸ್ ಮಾಡಲ್ಲ, ಬಟ್ ಏನೋ ಒಂದು ಒಳ್ಳೆ ರೀತಿಲಿ ವ್ಯೂಸ್ ತೊಗೊಳ್ಳಿ, ನಮ್ಮಿಂದ ಹೆಲ್ಪ್ ಆಗಲಿ ಅನ್ನೋದಷ್ಟೇ.
ಆ ಮೂಮೆಂಟ್ನ ಎಂಜಾಯ್ ಮಾಡೋದು. ಹ್ಞೂ. ಹೌದು.
ನಾನು ಇದರಿಂದ ದುಡ್ಡು ಬರುತ್ತೆ, ನಾನೇನೋ ಅರ್ನ್ ಮಾಡಬೇಕು ಈ ಇಂಟೆನ್ಷನಲ್ಲಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿಲ್ಲ.
ಹ್ಞೂ.
ನನಗೂ ಒಂದು ಪ್ಯಾಷನ್, because ನಾನು ಟಿಕ್ಟಾಕಿಂದ ಹಿಡಿದು ನಾನು ಬಂದಿದ್ದೀನಿ. ನಾನು ಟಿಕ್ಟಾಕ್ ಯೂಶ್ವಲಿ ಮಾಡ್ತಾಯಿದ್ದೆ. ಸೊ ನನ್ನ ಸಿಸ್ಟರ್ ಜೊತೆನೂ ಕೂಡ ತುಂಬ ಮಾಡ್ತಾಯಿದ್ದೆ.
<laughs>
ಬಟ್ ಆಫ್ಟರ್ ಬೇಬಿ ನಾನು ಮಾಡಲಿಲ್ಲ, ಸ್ವಲ್ಪ ಗ್ಯಾಪ್ ಆಯಿತು. ಆ್ಯಂಡ್ ಗೊತ್ತಲ್ಲ, ಜೀವನ ನಡಿಬೇಕು ಅಂದರೆ ಕೆಲಸ ಮಾಡಲೇಬೇಕಲ್ವಾ. ಸೊ ಇದನ್ನು ನಾವು ಯಾಕೆ ಬಿಸ್ನೆಸ್ ಆಗಿ ತೊಗೋಬಾರ್ದು, ಇದರಲ್ಲೂ ಯಾಕೆ ನಾವು ಅರ್ನ್ ಮಾಡಬಾರ್ದು, ನಮಗಾಗೋ ಲಾಭನ ಅಥವಾ ನಮಗಾಗೋ ಒಳ್ಳೆಯದನ್ನು ನಾವು ಯಾಕೆ ಜನಗಳಿಗೆ ಮುಟ್ಟಿಸ್ಬಾರ್ದು, ತಿಳಿಸ್ಕೊಡ್ಬಾರ್ದು. ಎಷ್ಟೋ ಜನ ಟೈಮ್ ಸ್ಪೆಂಡ್ ಮಾಡೋದೇ ಸೋಷಿಯಲ್ ಮೀಡಿಯಾದಲ್ಲಿ.
Social media.
So ಯಾರ ಕೈಯಲ್ಲಿ ಇವಾಗ ಯೂಶ್ವಲಿ ಮೊಬೈಲ್ ಇಲ್ಲ ಅಮ್ಮ, ಸೊ ಎಲ್ಲರ ಹತ್ರನೂ ಇದೆ ಮೊಬೈಲ್ ಅಲ್ವಾ. ಸೊ ಎಲ್ಲರೂ ಟೈಮ್ ಸ್ಪೆಂಡ್ ಮಾಡೋದು ಕೂಡ ಮೊಬೈಲಲ್ಲೇ. ಇವಾಗ ಪಾಯಿಂಟ್ ಔಟ್ನ ನೋಟ್ ಡೌನ್ ಮಾಡ್ಕೊಳ್ಳಿ.
ಓ,
ಸೊ ಹೇಳೋಣ.
ಈಗ 1K cross ಆಯ್ತಲ್ಲ, ನೆಕ್ಸ್ಟ್ ನಮ್ಗೆ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತಾ?
ಹೌದು, ಆ್ಯಕ್ಚುಲಾಗಿ ಇಲ್ಲ, ನಾವು 1K reach ಆಗಿಬಿಟ್ವಿ ಅಂದಿದ್ರೆ ಖಂಡಿತವಾಗ್ಲೂ ನಮಗೆ ಅಮೌಂಟ್ ಎಲ್ಲ ಏನು ಬರೋದಿಲ್ಲ.
ಹ್ಞೂ.
ಸೊ ಅರೌಂಡ್ ನಾವು ಏನಿಲ್ಲ ಅಂದ್ರೂ 1K subscriber ಆದಮೇಲೆ ಮೇನ್ಲಿ 4000 ಅವರ್ಸ್ ಓಡಬೇಕು ವಿಡಿಯೋ, ಓಕೆನಾ?
ಓಕೆ. ಹ್ಞೂ.
ವಾಚ್ ಅವರ್ಸ್ ಆದರೆ ಮಾತ್ರನೇ ಮೇಯ್ನಾಗಿ ನಮಗೂ ಕೂಡ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗೋದು ಆ್ಯಂಡ್ ವ್ಯೂಸ್ ಕೂಡ ಆಗೋದು, ಮತ್ತು ಮಾನಿಟೈಸ್ ಆಗುತ್ತೆ ನಮಗೆ ಇಷ್ಟು ಅವರ್ಸ್ ಅಂತ ತೊಗೊಂಡಾದ್ಮೇಲೆ.
ಹ್ಞೂ. ಓಡೋದು. ಓಕೆ.
ಇವಾಗ ನಾವು 4000 ಅವರ್ಸ್ ಏನು ಆಗುತ್ತೆ, ಸೊ ಅದನ್ನು ವಾಚ್ ಅವರ್ಸ್ ಅಂತ ಕನ್ಸಿಡರ್ ಮಾಡಿದ್ಮೇಲೆ ನಮಗೆ ಅದು ಮಾನಿಟೈಸ್ ಆಗುತ್ತೆ.
ಹ್ಞೂ. ಓಕೆ.
ಸೊ ಅದಾದಮೇಲೆ ನಮಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಂಗಂತ ಇಮಿಡಿಯೇಟ್ಲಿ ನಿನಗೆ ಮಾನಿಟೈಸ್ ಆಯಿತು ಅಂದಿದ ತಕ್ಷಣವೂ ನಿನಗೇನು ಅಮೌಂಟ್ ಬರಲ್ಲ. ನೀನೇನು ಕಂಟೆಂಟ್ ಬೇಸಸ್ ಮೇಲೆ ವಿಡಿಯೋಸ್ ಮಾಡ್ತೀಯಾ, ಅದು ನಿನಗೆ ಯಾವ ಥರ ವ್ಯೂಸ್ ತೊಗೊಳುತ್ತೆ, ರಿವ್ಯೂಸ್ ಏನು ಬರುತ್ತೆ.
ಓಕೆ. ಹಾಂ, ಹೌದು.
ಮೇಯ್ನಾಗಿ ನಾವು ಸಾಂಗ್ಸ್ ಅಪ್ಲೋಡ್ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಸಾಂಗ್ಸ್ ಇರೋ ಥರ ವಿಡಿಯೋಸ್ ಅಪ್ಲೋಡ್ ಮಾಡಬಾರ್ದು.
ಕಾಪಿ ರೈಟ್ಸ್ ಬರುತ್ತೆ.
Yes, correct, you right, copyright ಬರಬಾರ್ದು ಮೇಯ್ನ್ಲಿ, ಓಕೆನಾ?
ಹ್ಞೂ.
ಸೊ ಆವಾಗ ಬೆಸ್ಟ್ ಆಗತ್ತೆ. ನೆಕ್ಸ್ಟ್ ನಿಂದೇನಾದರೂ ಕ್ವೆಶನ್ಸ್ ಇದೆಯಾ? ಹ್ಞೂ.
ಥಿಂಗ್. ಆ್ಯಕ್ಚುಲಿ ನಾನು ಇನ್ನೊಂದು ಕೇಳ್ಬೇಕು ಅನ್ಕೊಂಡೆ.
ಓಕೆ,
ಇವಾಗ 3 ವಿಡಿಯೋಸ್ ಮಾಡಿದ್ರಿ, ಮತ್ತೆ ಲಾಗ್ಸ್ ಎಲ್ಲ ಮಾಡಿದಿರ, ರೀಲ್ಸ್ ಎಲ್ಲ ಆಗ್ತಾ ಇದೆಯಲ್ವಾ ನೀವು?
ಹೌದು.
ಎಷ್ಟು ಇನ್ವೆಸ್ಟ್ ಮಾಡಿದ್ರಿ, ಎಷ್ಟು ಖರ್ಚಾಯ್ತು ಮತ್ತೆ?
ಆ್ಯಕ್ಚುಲಾಗಿ ನನ್ನ ಹಸ್ಬೆಂಡ್ಗೆ ಇದು ಯಾವ ಥರ ಫ್ಯಾಷನ್ಸ್ ಕ್ರಿಯೇಟ್ ಆಯಿತು ನಿಜವಾಗ್ಲೂ ಗೊತ್ತಿಲ್ಲ.
ಹ್ಮ್.
Because ಅವರು ಸೋಷಿಯಲ್ ಮೀಡಿಯಾನ ತುಂಬ ಯೂಸ್ ಮಾಡ್ತಾರೆ.
ಓಕೆ.
ಸೊ ನಾವು ಮಾಡೋ ಕೆಲಸನೇ ಬೇರೆ, ಬಟ್ ಈ ಫೀಲ್ಡ್ನ ಚೂಸ್ ಮಾಡಿದ್ದೇ ಬೇರೆ. ಬಟ್ ಅವ್ರಿಗೂ ಇಂಟ್ರೆಸ್ಟ್ ಬಂದಾಗಿಂದ ಸೊ ನನಗೂ ಸ್ವಲ್ಪ ಹೇಳ್ತಾ ಇದ್ರು, ಸೊ ನಾವು ಏನಾದರೂ ರೀಲ್ಸ್ ಮಾಡೋಣ, ರೀಲ್ಸ್ ಅನ್ನೋದಕ್ಕಿಂತ ಯಾಕೆ ವ್ಲಾಗ್ ಸ್ಟಾರ್ಟ್ ಮಾಡ್ಬೋ, ಹೆಂಗಿದ್ರು ನಾವು ಇನ್ವೆಸ್ಟ್ ಮಾಡೇ ಮಾಡ್ತೀವಿ ಎಲ್ಲಾದರೂ ಟ್ರಿಪ್ ಹೋಗೋದನ್ನ, ಅದನ್ನು ನಾವು ಯಾಕೆ ಬಂಚ್ ಆಫ್ ಮೆಮೊರೀಸ್ ಅಂತ ಕ್ರಿಯೇಟ್ ಮಾಡಿ ನಮ್ಮ ಹತ್ರ ನಾವು ಇಟ್ಕೋಬಾರ್ದು.
ಹ್ಮ್. ಎಸ್. ಹ್ಮ್.
ಇವಾಗ ನೀವು ವ್ಲಾಗ್ ಥರ ಹಾಕಿದ್ರೆ ನಮಗೆ ಅರ್ನಿಂಗ್ ಪಾಯಿಂಟು ಒಂದು ಹೌದು, ಆ್ಯಂಡ್ ಮೋರ್ ಓವರ್ ನಮ್ಮ ಮೆಮೊರಿ ಫುಲ್ ಆಗಿರತ್ತೆ.
ಹೌದು.
ನಾವು ಪ್ರತಿ ಸಲ ಅದನ್ನು ನೋಡ್ಬೋದಲ್ವಾ.
ಹ್ಮ್. ನಾನು ಅನ್ಕೊಂಡೆ ನೀವು ಫಸ್ಟು ವಿಡಿಯೋ ಹಾಕಿದ್ರಲ್ಲ ಅದರಿಂದಾನೇ ನಿಮಗೆ ಮನಿ ಬರ್ತಿದೆಯೇನೋ ಅನ್ಕೊಂಡೆ.
ಇಲ್ಲ, ಅಯ್ಯೋ ನೋ ಚಾನ್ಸ್, ಯಾವುದೇ ಕಾರಣಕ್ಕೂ ಇಲ್ಲ. ಆ್ಯಕ್ಚುಲಾಗಿ ನನಗೆ ನನ್ನ ಹಸ್ಬೆಂಡ್ಗೆ ಮನಿ ಇಂಟೆನ್ಷನ್ ಇಟ್ಕೊಂಡಂತೂ ವಿಡಿಯೋಸ್ನ ಸ್ಟಾರ್ಟ್ ಮಾಡಿಲ್ಲ.
ಓಕೆ.
ಇದಕ್ಕೋಸ್ಕರ ಅವ್ರು ಇನ್ವೆಸ್ಟ್ ಮಾಡಿದ್ದು, ಅವರು ಸ್ವಲ್ಪ ಬ್ರಾಡಾಗಿ ಯೋಚನೆ ಮಾಡ್ತಾರೆ, because professionally start ಮಾಡೋಣ ಅಂತಲೇ ಹೇಳ್ತಾರೆ.
ಹ್ಮ್.
ಸೊ ನಾವು ಫಸ್ಟ್ ತೊಗೊಂಡಿದ್ದು ಇದಕ್ಕೆ ಅಂತಲೇ ಮೈಕೆಲ್ಲ ತೊಗೊಂಡ್ವಿ. ನಾವು ತೊಗೊಂಡಿದ್ದು ಡಿಜಿಟೆಕ್ ಮೈಕ್ ಅಂತ, ಅದು 8,500 ಆಯಿತು.
ಹ್ಮ್.
ಸೊ ಅದಾದಮೇಲೆ ಗಿಂಬಲ್ ಅಂತ ತೊಗೊಂಡ್ರು, ಅದು 7,500 ಆಯಿತು.
ಓಕೆ.
ಬಟ್ ನಿಜವಾಗ್ಲೂ ಇಲ್ಲ, ಅದು ಯಾವುದ್ರಲ್ಲೂ ನಾವು ಮಾಡ್ತಿಲ್ಲ.
<laughs> ಯೂಸ್ ಮಾಡ್ತಿಲ್ಲ ಸರಿಗೆ.
ನಾನು ಯೂಸ್ ಮಾಡ್ತಾ ಇರೋದು ಬಂದ್ಬಿಟ್ಟು 15 Pro Max mobile ನಾನು ಯೂಸ್ ಮಾಡ್ತಾ ಇರೋದು. ಸೊ ಅದರಲ್ಲೇ ನಾನು ವಿಡಿಯೋಸ್ ಮಾಡ್ತಾ ಇರೋದು. ಬಟ್ ಇದನ್ನೆಲ್ಲ ನಾವು ತೋರಿಕೆಗೆ ಅಥವಾ ನಾವು ಇದನ್ನೆಲ್ಲ ಮಾಡ್ತಿದ್ದೀವಿ ಇಷ್ಟೊಂದೆಲ್ಲ ಬಿಗಿನಿಂಗ್ಗೆ ಹಂಗಾದ್ರೆ ಇನ್ವೆಸ್ಟ್ ಮಾಡಿಬಿಡ್ಬೋದಾ ಅಂದರೆ ಖಂಡಿತವಾಗ್ಲೂ ಇಲ್ಲ.
ಹ್ಮ್. ಹಾ.
ನಿಮ್ಮ ಹತ್ರ ಏನು ಮೊಬೈಲ್ ಇದೆ, ಕ್ಯಾಮ್ರಾ ಒಂದು ಚೆನ್ನಾಗಿದೆಯಾ, ನಿಮಗೆ ಆ ಪ್ರೋಗ್ರೆಸ್ ಎಲ್ಲ ಮೇಯ್ನಾಗಿ, ಹೌದು, ಕಂಟೆಂಟ್ ಇದೆ, ನಾಲೆಡ್ಜ್ ಇದೆ, ಆ ಪ್ರೋಗ್ರೆಸ್ ಮೆಥಡ್ ನಿಮಗೆ ಗೊತ್ತಿದೆ ಅಂದರೆ ಡೆಫಿನೆಟಾಗೂ ನೀವು ಮಾಡ್ಬೋದು ಮನೇಲಿ ಕೂತ್ಕೊಂಡು.
ಮೇನ್ ಇಂಪಾರ್ಟೆಂಟ್ ಕಂಟೆಂಟ್. ಹಾ.
ಯಾಕಂದರೆ ನಾವು ಏನದ್ರಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಲ್ಲೋ ಗೊತ್ತಿಲ್ಲ, max to 5 to 6 hours ಅಂತೂ ಎವ್ರಿ ಡೇ ನಾವು ಮೊಬೈಲ್ಗೋಸ್ಕರ ಅಂತೂ ಟೈಮ್ ಕೊಟ್ಟೇ ಕೊಡ್ತೀವಿ.
ಎಸ್.
ಯಾರು ಕೊಡ್ದಲೆ ಅಂತೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಬಟ್ ಅದನ್ನೇ ನಾವು ಯಾಕೆ ಇನ್ವೆಸ್ಟ್ಮೆಂಟ್ ಆಗಿ ತಗೋಬಾರ್ದು?
ಹ್ಮ್.
ಯಾಕೆ ಎಷ್ಟೋ ಜನ ಮನೇಲೇ ಕುತ್ಕೊಂಡು ಅಡುಗೆ ಮಾಡೋದೇ ಆಗಿರ್ಬೋದು, ಅಥವಾ what ever travelling ಆಗಿರ್ಬೋದು, ಅಥವಾ ಮನೆ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಅವ್ರಿಗಿರೋ ಟ್ಯಾಲೆಂಟ್ನ ಡೆಫಿನೆಟಾಗಿ ತೋರಿಸೇ ತೋರಿಸ್ತಿದ್ದಾರೆ ಅಂದಮೇಲೆ ನಾವು ಅದನ್ನು ಯಾಕೆ ಎನ್ಕ್ಯಾಚ್ ಮಾಡ್ಕೋಬಾರ್ದು?
Cooking vlogs. Hmm. Yes.
ನಾನಿಲ್ಲಿ ತುಂಬ ಕೆಲವೊಂದು ವಿಷಯಗಳು, ಕೆಲವೊಂದು ಪದಗಳನ್ನ ಇಂಗ್ಲೀಷಲ್ಲೇ ಬಳಸ್ತಿದ್ದೀನಿ ಅಂತ ದಯವಿಟ್ಟು ತಪ್ಪು ತಿಳ್ಕೊಂಬಿಟ್ಟು ಕನ್ನಡದಲ್ಲೂ ಬಳಸೋಕೆ ಪ್ರಯತ್ನ ಪಡ್ತೀವಿ. ನಾವು ಮಾತಾಡೋ ದಿನ ಬಳಕೆ ಪದಗಳಿರತ್ತೆ ಗೊತ್ತಾ, ಅಂದರೆ ದಿನ ನಾವು ಏನು ಮಾತಾಡ್ತಾ ಇರ್ತೀವಿ ಅದು ಕೆಲವೊಂದು ಪದಗಳು ಇಂಗ್ಲೀಷ್ ಬಂದ್ಬಿಡುತ್ತೆ.
<laughs> ಹ್ಮ್.
ಬಟ್ ನಾನು ಓದಿರೋದು ಗೌರ್ಮೆಂಟ್ ಸ್ಕೂಲಾಗ ಗುರು, ಬರುತ್ತೆ, ಏನು ಮಾಡೋದು, ನಮ್ಮ ಜೊತೆ ಸುತ್ತಮುತ್ತ ಇರೋರು ನಮ್ಮ ಥರನೇ ಮಾತಾಡ್ಬೇಕಲ್ವಾ, ಅದರಿಂದ ಕೆಲವೊಂದು ಇಂಗ್ಲೀಷ್ ಪದಗಳು ಬಂದ್ಬಿಡುತ್ತೆ.
ಫ್ಲೋ ಅಲ್ಲಿ. <laughs> ಹಾ. ಹೌದು.
ಆದರೆ ದಯವಿಟ್ಟು ಪ್ಲೀಸ್ ಯಾರು ಬ್ಯಾಡ್ ಕಮೆಂಟ್ ಮಾತ್ರ ಹಾಕಬೇಡಿ, ರಿಸೀವ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ.
ಅದೆಲ್ಲ ಇರತ್ತೆ ಬಿಡು, ಏನೋ ಆಗಲ್ಲ, ಫೇಸ್ ಮಾಡ್ಕೊಂಡು ಹೋಗ್ತಾ ಇರಬೇಕು.
ಬಟ್ ನಿಜವಾಗ್ಲೂ ಕಷ್ಟ ಆಗುತ್ತೆ. ಬಟ್ ಹೀಗೆ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟು ನಮ್ಮದು
ಒಂದು ನಿಮಿಷ, ಇನ್ನೊಂದು ಕೇಳೋದು ಮರ್ತ್ಬಿಟ್ಟೆ. ನಾವು ಮೈಸೂರು ಟ್ರಿಪ್ಗೆ ಹೋದಾಗ ನೆಕ್ಸ್ಟ್ ಮಂತ್ರಾಲಯಗೆ ಟ್ರಿಪ್ ಹೋಗ್ತೀವಿ ಅಂತ ಹೇಳಿದ್ವಿ, ಯಾವಾಗ ಏನು?
ಹೇಳು. ಇಲ್ಲ, ಅದು ಆ್ಯಕ್ಚುಲಾಗಿ ನೆಕ್ಸ್ಟ್ ಮಂತ್ ಪ್ಲ್ಯಾನ್ ಮಾಡೋಣ ಅನ್ನೋ ಪ್ಲ್ಯಾನಿಂಗಲ್ಲಿ ಇದ್ದೀವಿ. ಸೊ ಇವಾಗ ಟ್ರಿಪ್ ಒಂದೊಂದೇ ಬ್ಯಾಕ್ ಟು ಬ್ಯಾಕ್ ಕಷ್ಟ ಆಗುತ್ತೆ ನಮಗೆ.
ಓಕೆ, ಎಸ್.
ಇವಾಗಷ್ಟೇ ಬೇಬಿ ಇರೋದ್ರಿಂದ, ಸ್ಮಾಲ್ ಬೇಬಿ ಇರೋದ್ರಿಂದ ಅವನ್ನ ಕ್ಯಾರಿ ಮಾಡ್ಕೊಂಡು ನಾವೆಲ್ಲೂ ಟ್ರಿಪ್ ಅಂತ ಹೋಗೋಕ್ಕಾಗಲ್ಲ.
<laughs> ಹ್ಮ್
ಬಟ್ ಡೆಫಿನೆಟಾಗಿ ಅದನ್ನು ಕವರ್ ಮಾಡ್ತೀನಿ. ನನಗೂ ಆ್ಯಕ್ಚುಲಾಗಿ ಡೈಲಿ ವ್ಲಾಗ್ನ ಕವರಪ್ ಮಾಡಬೇಕು ಅನ್ನೋದು ಇಷ್ಟ ಆಗುತ್ತೆ. ಬಟ್ ಪಾಪು ಇರೋದ್ರಿಂದ ಮತ್ತು ನಮ್ಮದಕ್ಕೆ ನಮಗೆ ಆಗಿರೋ ಬೇರೆ ಕೆಲಸಗಳಿರೋದ್ರಿಂದ ಇದಕ್ಕೆ ಅಂತಲೇ ನಾನು 100% ಕೊಡೋಕ್ಕಾಗ್ತಿಲ್ಲ.
ಓಕೆ,
ಬಟ್ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇದರಲ್ಲೇ ಇರಬೇಕು ಅನ್ನೋದು ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ಬಟ್ ನೀವು ಬ್ಯಾಡ್ ಕಮೆಂಟ್ ಹಾಕ್ದಲ್ಲೇ ಇದ್ರೆ ನನಗೂ ಕೂಡ ಖುಷಿ ಅನಿಸುತ್ತೆ. ನಾವು ಏನಾದರೂ ಮಾಡಬೇಕು, ಎಸ್ ಎಲ್ಲರೂ ಮಾಡ್ತಾರಲ್ವ, ಪ್ರತಿ ನಮಗೆ ಗೊತ್ತಿರೋದನ್ನ ಇನ್ನೊಬ್ರಿಗೆ ಹೇಳೋದ್ರಲ್ಲಿ ತಪ್ಪು ಏನಿಲ್ಲ ಅಲ್ವಾ.
ಹೇಳ್ಕೊಡು,
ಸೊ ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ ಹಾಕಬೇಡಿ, ಪ್ರೋತ್ಸಾಹಿಸಿ. ನಿಮ್ಗೆ ಇಷ್ಟ ಇಲ್ವಾ ಸ್ಕ್ರಾಲ್ ಅಪ್ ಮಾಡಿಬಿಡಿ, ಬೇಡವೇ ಬೇಡ ವಿಡಿಯೋನೇ ಚೆನ್ನಾಗಿಲ್ಲ ಅಂತ ಸ್ಕ್ರಾಲ್ ಅಪ್ ಮಾಡಿ. ಬಟ್ ಯಾರಿಗೇ ಆಗಲಿ ದಯವಿಟ್ಟು ಬ್ಯಾಡ್ ಕಮೆಂಟ್ ಹಾಕ್ಬೇಡಿ.
ಹರ್ಟ್ ಮಾಡಬೇಡಿ.
ನೀವು ಹಾಕೋ ಕೆಟ್ಟ ಕೆಟ್ಟ ಕಮೆಂಟು ತುಂಬ ವರ್ಸ್ಟ್ ಆಗಿರುತ್ತೆ ಮತ್ತು ಅವ್ರ ಮೇಲೆ ಬೇರೆ ಥರನೇ ಮೆಂಟಲ್ ಪ್ರೆಷರ್ ಆಗುತ್ತೆ. ಸೊ ಅದರಿಂದ ಅಷ್ಟೇ.
ಆಮೇಲೆ ಇನ್ನೊಂದು, ಇವಾಗ 1K ಆಯಿತು, ಸೆಲೆಬ್ರೇಟ್ ಮಾಡಿದ್ರಿ, ನೆಕ್ಸ್ಟ್ 10K ಆದ್ಮೇಲೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಓಕೆ, ಆ್ಯಕ್ಚುಲಾಗಿ ಅದು ಪ್ಲ್ಯಾನಿಂಗ್ ಇದೆ. ಇವಾಗ 1Kನ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ. ಸೊ 10K ಅಂದರೆ ನಾವು ಏನಾದರೂ ಡಿ ಬಾಸ್ ಫ್ಯಾನ್ ಅಲ್ವಾ, ಸೊ ಅದಕ್ಕೋಸ್ಕರ ನಮ್ಮ ಬಾಸ್ ಹೆಂಗಿದ್ರು ಮೂವಿ ಡೆವಿಲ್ ರಿಲೀಸ್ ಅಷ್ಟರಲ್ಲಿ ಏನಾದರೂ 10K reach ಆಯಿತು ಅಂದರೆ ಡೆಫಿನೆಟಾಗಿ 100 ಮೆಂಬರ್ಸ್ಗೆ ನಾವು ಊಟ ಡೊನೇಟ್ ಮಾಡೋಣ, ಊಟ ಹಾಕ್ಸೋಣ ಅನ್ನೋ ಪ್ಲ್ಯಾನಿಂಗಲ್ಲಿದ್ದೀವಿ.
<laughs> ಹಾ. ವಾವ್,
ನಿಜವಾಗ್ಲೂ ಅದಕ್ಕೆ ನೀವು ಇದೇ ಥರ ಸಪೋರ್ಟ್ ಮಾಡ್ತಿದ್ರೆ ಖಂಡಿತವಾಗ್ಲೂ ನಾವು ಅದನ್ನು ಮಾಡೇ ಮಾಡ್ತೀವಿ. ಬಟ್ ನಾವು ಏನು ಮಾಡ್ತಿದ್ದೀವಿ ಅದು ಮನಿಗೋಸ್ಕರ ಅಂತೂ ಅಲ್ವೇ ಅಲ್ಲ, ಅರ್ನಿಂಗ್ ತೊಗೊಬೇಕು ಇದರಿಂದ, ಅಥವಾ ಹೇಳಲ್ವಾ ನೇಮು ಫೇಮು ಅನ್ನೋದೇನಿಲ್ಲ.
ಎಂಜಾಯ್ ಮಾಡ್ತಾ ಇದೀವಿ, <laughs>
ನಾವಿರೋದು ಹೀಗೆ ನಮ್ಮ ಖುಷಿನ ನಿಮ್ಮ ಹತ್ರ ಹಂಚ್ಕೊತಿದ್ದೀವಿ ಅನ್ನೋದು ಬಿಟ್ಟರೆ ಬೇರೆ ಏನೂ ಇಲ್ಲ.
ನಮ್ ಟ್ಯಾಲೆಂಟ್ನು ತೋರಿಸ್ಬೇಕಂತ. <laughs>
ಇದರಲ್ಲಿ ಟ್ಯಾಲೆಂಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗಿನ್ನ ತುಂಬ ಟ್ಯಾಲೆಂಟೆಡ್ ಇದ್ದಾರೆ ಇಲ್ಲಿ ಈ ಪ್ಲ್ಯಾಟ್ಫಾರ್ಮಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಹ್ಮ್ ಹ್ಮ್
ಬಟ್ ಸೋರ್ಸ್ ಆಫ್ ಏನಾದರೂ ಒಂದು ಯಾರಿಗಾದ್ರೂ ನಮ್ಮಿಂದ ಒಂದು ಚೂರಾದರೂ ಹೆಲ್ಪ್ ಆಗಲಿ ಅನ್ನೋ ಇಂಟೆನ್ಷನ್ ಬಿಟ್ಟರೆ ಬೇರೆ ಏನೂ ಇಲ್ಲ. ಬಟ್ ನನ್ನ ಹಸ್ಬೆಂಡ್ಗೆ ಇದು ಒಂದು ಸ್ವಲ್ಪ ಖುಷಿ ಕೊಡುತ್ತೆ ಅವ್ರ ಇಂಟ್ರೆಸ್ಟು, because ಅವ್ರ ಕ್ಯಾಮ್ರಾ ಫೇಸಿಂಗ್ ಆಗ್ತಾ ಇಲ್ಲ ಆ್ಯಂಡ್ ವಾಯ್ಸ್ ಅವ್ರು ಕೂಡ ಪಾಪ ಕೊಡೋಕೆ ಬರ್ತಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಅವರು ಕೂಡ ಮಾತಾಡ್ತಾರೆ, ಖಂಡಿತವಾಗ್ಲೂ ಅವರು ಜಾಯ್ನ್ ಆಗ್ತಾರೆ, ಅವರು ನಿಮ್ಮ ಜೊತೆ ಮಾತಾಡ್ತಾರೆ.
ಅವರು ಜಾಯಿನ್ ಆಗ್ತಾರೆ. <laughs>
ಬಟ್ ಯಾರು ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಬ್ಯಾಡ್ ಕಮೆಂಟ್ಸ್ ಹಾಕ್ಬೇಡಿ. ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಸ್ಕ್ರಾಲ್ ಅಪ್ ಮಾಡಿ, ಓಕೆನಾ?
ಹ್ಮ್ ಹ್ಮ್ ಸಾಕು ಬಿಡೆ.
ಬಟ್ ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ನ ಇದೇ ಥರ ಸಪೋರ್ಟ್ ಮಾಡ್ತಿರ್ಲಿ, ಶೇರ್ ಮಾಡಿ, ಬಟ್ ಸಬ್ಸ್ಕ್ರೈಬ್ ಮಾಡಬೇಡಿ, ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ?
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. <laughs> Thank you, bye.
Thank you, bye.